ಯಾವುದೇ ರೀತಿಯ ಅಧಿಕೃತವಾದಂಥ ದಾಖಲೆ ಇಲ್ಲದೇನೆ ಮೌಖಿಕವಾದ ಆದೇಶವನ್ನು ಕೊಟ್ಟು ಸಿಎಂ ಅವರ ಮೌಖಿಕ ಆದೇಶದ ಮೇಲೆ ನೀವು ಅವರನ್ನು ಬಂಧಿಸಿದಿರಲ್ಲ, ಅದು ಅತ್ಯಂತ ತಪ್ಪು ಅಂತೇಳಿ ಈಗಾಗಲೇ ಹೈಕೋರ್ಟ್ ಸರ್ಕಾರಕ್ಕೆ ಚೀಮಾರಿಯನ್ನು ಹಾಕಿದೆ. ಕಮಿಷನರ್ ಅವನನ್ನ ನಾವು ಯಾಕೆ ಅಮಾನತು ಮಾಡ್ತಾ ಇದ್ದೇವೆ? ಈ ಪ್ರಕರಣಕ್ಕೆ ಕಮಿಷನರ್ ಅವರ ನಿರ್ಲಕ್ಷ್ಯವೇ ಕಾರಣ ಅಂತ ಆದ್ರೆ ಯಾಕೆ, ಹೇಗೆ, ಏನು, ಅವರ ತಪ್ಪೇನಿದೆ, ಅವರನ್ನ ನೀವು ಟಾರ್ಗೆಟ್ ಮಾಡೋದಕ್ಕೆ ಇರುವ ಕಾರಣಗಳೇನು? ಈ ರೀತಿಯ ಒಂದು ಪ್ರಾಥಮಿಕವಾದಂಥ ಒಂದು ತನಿಖೆ ಆಗತಕ್ಕದ್ದು. ಪೊಲೀಸ್ ಇಲಾಖೆಯ ಎದುರು ಮೊದಲ ಬಾರಿಗೆ, ಪ್ರಾಯಶಃ ಕರ್ನಾಟಕದ ಇತಿಹಾಸದಲ್ಲಿ ಮೊದಲ ಬಾರಿಗೆ ಗೋಣು ಹಾಕಿದ, ತಲೆಬಾಗಿದ, ತನ್ನದೇ ತಪ್ಪಿನಿಂದ ಒಬ್ಬ ತಪ್ಪಿತಸ್ಥನಾಗಿ ತನ್ನ ತೀರ್ಮಾನವನ್ನೇ ವಾಪಸ್ ತೆಗೆದುಕೊಂಡಂತ ಮೊದಲ ಮುಖ್ಯಮಂತ್ರಿ ಆಗ್ತಾರೆ. ಈ ಎಲ್ಲ ಮಾತು, ಕತೆ, ಸುಳ್ಳು, ಸಪ್ಟೆ ಇದರ ಮೂಲಕ ಸಾರ್ವಜನಿಕವಾಗಿ ಮತ್ತು ಬಹಿರಂಗವಾಗಿ ಮುಖ್ಯಮಂತ್ರಿಗಳು ಸಿಲುಕಿಕೊಂಡಿದ್ದಾರೆ ಕಾಲ್ತುಳಿತ ಪ್ರಕರಣದಲ್ಲಿ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನಲ್ಗೆ ಸ್ವಾಗತ. ಕೊನೆಗೂ ಸಿದ್ದರಾಮಯ್ಯನವರಿಗೆ ಮುಖಭಂಗ ಆಗುವ, ಸೆಟ್ಬ್ಯಾಕ್ ಆಗುವ ಅಥವಾ ಭರ್ಜರಿ ತಪರಾಕಿ ಬೀಳುವಂಥ ಎಲ್ಲ ಸಮಯವೂ ಬಂದಿದೆ ಅಂತ ನಾನು ಭಾವಿಸ್ತೇನೆ. ಒಮ್ಮೆ ಕೇಂದ್ರ ಸರ್ಕಾರದ ಅವಗಾಹನೆಗೆ ಈವರೆಗೂ ಕಳಿಸಿಲ್ಲ, ಅದನ್ನು ಕಳಿಸಿದ್ರೂ ಕೂಡ ಕೇಂದ್ರ ಸರ್ಕಾರದಿಂದಲೂ ಕೂಡ ರಾಜ್ಯ ಸರ್ಕಾರಕ್ಕೆ, ಅದರಲ್ಲೂ ಸಿದ್ದರಾಮಯ್ಯನವರ ಒಟ್ಟು ತೀರ್ಮಾನಕ್ಕೆ ಭಾರೀ ಹಿನ್ನಡೆಯಾಗುವ, ಒಂದು ಸ್ಲ್ಯಾಪ್ ಆಗುವ ಎಲ್ಲ ಸಾಧ್ಯತೆಗಳು ಇದೆ. ಹಾಗಂತ ತಾವೇ ನಿರ್ಣಯವನ್ನು ಕೋಲ್ ಕೊಟ್ಟು ಯಾಕೆ ಪೆಟ್ಟು ತಿನ್ನಬೇಕು? ಎಲ್ಲೋ ಅವಸರದಲ್ಲಿ ಮಾಡಿದ್ದೇವೆ, ತಪ್ಪಾಗಿದೆ, ಕಾನೂನಾತ್ಮಕವಾಗಿಯೂ ತಾಂತ್ರಿಕವಾಗಿಯೂ ಆಡಳಿತಾತ್ಮಕವಾಗಿಯೂ ಅದೊಂದು ಅವಸರದ ಮತ್ತು ತುಳಿಯಬಾರದ ದಾದಿಯಲ್ಲಿ ನಾನು ತುಳಿಯುವಂಥ ದಾರಿಯನ್ನು ಸ್ಪಷ್ಟವಾಗಿ ಅದನ್ನು ಉಲ್ಲಂಘಿಸಿದ್ದು ನನಗೇ ಕಾಣ್ತಾ ಇದೆ. ಹಾಗಾಗಿ ಕೇಂದ್ರ ಸರ್ಕಾರದಿಂದ ತಪರಾಕಿ ಹಾಕಿಸ್ಕೊಳ್ಳೋ ಬದಲು ನಾವೇ ಮುಖಭಂಗ ಆದರೂ ತೊಂದರೆ ಇಲ್ಲ, ಆಜ್ಞೆಯನ್ನು ಹಿಂತೆಗೆದುಕೊಳ್ಳಬೇಕೋ ಅನ್ನುವಂಥ ಒಂದು ಚರ್ಚೆಯಲ್ಲಿ, ತರ್ಕದಲ್ಲಿ ಸಿದ್ದರಾಮಯ್ಯನವರು ಇದ್ದಾರೆ ಅನ್ನೋದು ಒಂದು ಮೂಲಗಳ ಪ್ರಕಾರ ತಿಳಿದು ಬರ್ತಾ ಇದೆ. ಹಾಗಾದರೆ ಏನು ವಿಷಯ? ಇದೇ ಕಮಿಷನರ್ ದಯಾನಂದ್ ಅವರನ್ನ ಬಲಿಪಶು ಮಾಡಿ, ಬಲಿಕಾ ಬಕ್ರಾ ಮಾಡಿ, ತಾವೇನೂ ತಪ್ಪಿತಸ್ಥರಲ್ಲ, ನಮ್ಮಿಂದ ಯಾವ ತಪ್ಪುಗಳು ಆಗಿಲ್ಲ, ಎಲ್ಲ ಪೊಲೀಸ್ ಇಲಾಖೆಯಿಂದ ಆದದ್ದು, ಎಲ್ಲ KCಯಿಂದ ಆದದ್ದು, ಎಲ್ಲ RCB ಅವರಿಂದ ಆದದ್ದು, ಎಲ್ಲ DNA ಅವರಿಂದ ಆದದ್ದು. ಈ ರೀತಿಯ ಎಲ್ಲ ಜವಾಬ್ದಾರಿಗಳನ್ನು, ಎಲ್ಲ ತಪ್ಪುಗಳನ್ನು ತಮ್ಮದೇ ಕಾಲಬುಡದಲ್ಲಿ, ತಮ್ಮದೇ ಸಂಪುಟದಲ್ಲಿ, ತಮ್ಮದೇ ಸರ್ಕಾರದಲ್ಲಿ, ತಮ್ಮದೇ ಅಧಿಕಾರಿ ವರ್ಗದಲ್ಲಿ ಆದದ್ದು ವಿಡಿಯೋ, ಆಡಿಯೋ ಮತ್ತು ಪತ್ರಿಕೆ ಅಥವಾ ಹೇಳಿಕೆಗಳ ಸಾಕ್ಷಿಗಳ ಸರೆಮಾಲೆಯಿಂದಲೇ ಅದು ರಾಷ್ಟ್ರವ್ಯಾಪಿಯಾಗಿ ದಾಖಲಾಗಿದೆ. RCB ಕಾಲ್ತುಳಿತದ 11 ಜನರ ಅಮಾಯಕರ ಒಂದು ಆಹುತಿಯ ಪ್ರಕರಣ ಏನಿದೆ ಅದು ಸ್ಪಷ್ಟವಾಗಿ ಪ್ರಚಾರದ RCB cup ಗೆದ್ದದ್ದನ್ನು ನಾವು ಕ್ರೆಡಿಟ್ ತಗೋಬೇಕು ಅಂತ ಹಪಹಪಿಸಿದ್ದರ ಅದರ ಒಂದು ಭಾವನಾತ್ಮಕವಾದಂಥ ನೆಲೆಯಲ್ಲಿ ರಾಜಕೀಯ ಲಾಭವನ್ನು ಪಡೆದುಕೊಳ್ಳುವಂಥ ಈ ದುಷ್ಕೃತ್ಯಕ್ಕೆ ಕೈ ಹಾಕಿ ಆಗಬಾರದ ಅನಾಹುತಕ್ಕೆ ನಾಂದಿ ಹಾಡಿದಂಥ ಇದೇ ಸಿದ್ದರಾಮಯ್ಯನವರ ಸರ್ಕಾರ ಕೊನೆಗೂ ಏನನ್ನ ಮುಚ್ಚಿಡ್ಲಿಕ್ಕೆ ಹೊರಟಿತ್ತೇಳಿ? ಈಗ ನಿವೃತ್ತ ನ್ಯಾಯಾಧೀಶ ಕುನ್ಹಾ ಅವರ ನೇತೃತ್ವದಲ್ಲಿ ಏನು ತನಿಖೆ ಆಗ್ತಾ ಇದೆ, ಅಲ್ಲಿ ಆ ತನಿಖೆಯ ಮೇಲೆ ಅದರ ದಾರಿ ತಪ್ಪಿಸುವ ಮತ್ತು ಅದರ ಪ್ರಭಾವ ಬೀರುವ ಕೆಲಸವನ್ನು ರಾಜಕೀಯವಾಗಿ ಈಗಾಗಲೇ ಮಾಡ್ತಾ ಇದೆ. ನೂಕು ನುಗ್ಗಲಾಯಿತು, ತಳ್ಳುವಿಕೆ ಆಯ್ತಲ್ಲ, ಅಲ್ಲಿ JDS BJPಯ ಗೂಂಡಾಗಳು ಕೆಲಸ ಮಾಡಿದ್ರು. ಅವರು ಹೋಗಿ ನಮ್ಮ ಸರ್ಕಾರಕ್ಕೆ ಕೆಟ್ಟ ಹೆಸರು ತರಲಿಕ್ಕೆ ಅವರೇ ನೂಕಿದ್ದು, ಅದಕ್ಕೆ ನಾವು ಸಾಕ್ಷ್ಯ ಕೊಡ್ತೇವೆ. ಈ ಸುಳ್ಳಿನ ಮೇಲೆ ಸುಳ್ಳು ಹೇಳ್ತಾ ಸುಳ್ಳನ್ನೇ ಸತ್ಯವಾಗಿಸ್ಲಿಕ್ಕೆ ಹೊರಟಂತ ಈ ಕಾಂಗ್ರೆಸ್ಸಿಗರಿಗೆ ಸಾಕ್ಷ್ಯ ಕೊಡ್ತೇವೆ ಅಂತ ಹೇಳುವಂಥ ಮಾತಿದೆಯಲ್ಲ, ಅದು ಅವರ ಸುಳ್ಳು ಮತ್ತು ಅದರ ಅನರ್ಥವನ್ನ ಹೇಳ್ಕೊಂಡೇ ಬಂದಂಥ ಒಂದು ಸಾಕ್ಷಿ ಪ್ರಜ್ಞೆ ಅದು. ಈಗ ಆ ಲೆವೆಲ್ಲಿಗೂ ಹೋಗಲಾಗಿದೆ. ಅಂದರೆ ಈ ಒಂದು ಪ್ರಕರಣ RCBಯ ಕಾಲ್ತುಳಿತದ ಪ್ರಕರಣದಲ್ಲಿ ಹಾಡೇ ಹಗಲು ಸರ್ಕಾರ ಸಂಪೂರ್ಣವಾಗಿ ತನ್ನ ತಪ್ಪನ್ನು ಮುಚ್ಚಿಕೊಳ್ಳಿಕ್ಕೆ ಯಾವೆಲ್ಲ ಕಾರ್ಯತಂತ್ರಗಳನ್ನು ಮಾಡಬೇಕು, ರಾಜಕೀಯ ಷಡ್ಯಂತ್ರಗಳನ್ನು ಮಾಡಬೇಕು, ಕಾನೂನು ಮತ್ತು ಆಡಳಿತಾತ್ಮಕವಾದಂಥ ಎಲ್ಲ ಇತಿಮಿತಿಗಳನ್ನು ತೂರಿ, ಗಾಳಿಗೆ ತೂರಿ, ನಾವೇ ಸ್ವಯಂಭೂ, ನಾವು ಮಾಡಿದ್ದೇ ಸತ್ಯ, ನೀವೇನು ಮಾಡ್ತೀರಿ ಅನ್ನುವಂಥ ದುರಹಂಕಾರದ ವರ್ತನೆಯನ್ನು ಮಾಡಿದ್ದಕ್ಕೇನೆ ನೀವು RCB ಇರ್ಬೋದು, DNA ಇರ್ಬೋದು, KCA ಇರ್ಬೋದು, ಇವರನ್ನೆಲ್ಲರೂ ವಿಚಾರಣೆಗೊಳಪಡಿಸಿ, ಆದರೆ ಯಾವುದೇ ರೀತಿಯ ಅಧಿಕೃತವಾದಂಥ ದಾಖಲೆ ಇಲ್ಲದೇನೆ ಮೌಖಿಕವಾದ ಆದೇಶವನ್ನು ಕೊಟ್ಟು CM ಅವರ ಮೌಖಿಕ ಆದೇಶದ ಮೇಲೆ ನೀವು ಅವರನ್ನು ಬಂಧಿಸಿದಿರಲ್ಲ, ಅದು ಅತ್ಯಂತ ತಪ್ಪು ಅಂತೇಳಿ ಈಗಾಗಲೇ ಹೈಕೋರ್ಟು ಸರ್ಕಾರಕ್ಕೆ ಛೀಮಾರಿಯನ್ನು ಹಾಕಿದೆ.
ಸೊ ಇಂಥ ಸಂದರ್ಭದಲ್ಲಿ ಈಗ ಕುತ್ತಿಗೆಗೆ ಬಂದಿರೋದು, ತಲೆ ಕೊಡಬೇಕಾಗಿ ಬಂದಿರೋದು, ಸಾರ್ವಜನಿಕವಾಗಿ ಅತ್ಯಂತ ಮುಜುಗರಕ್ಕೆ ಮತ್ತು ಮುಖಭಂಗಕ್ಕೆ ಒಳಗಾಗುವಂಥ ಸನ್ನಿವೇಶ ನಿರ್ಮಾಣ ಆಗಿರೋದು ಕಮಿಷನರ್ ದಯಾನಂದ್ ಅವರ ಅಮಾನತಿನ ಪ್ರಶ್ನೆ. ಕಮಿಷನರ್ ದಯಾನಂದ್ ಅವರ ಪರವಾಗಿ ಇಡೀ ರಾಜ್ಯ ಆಕ್ರೋಶವನ್ನು ವ್ಯಕ್ತಪಡಿಸಿದೆ, ಇಡೀ ರಾಜ್ಯ ಪಕ್ಷಾತೀತವಾಗಿ ಪ್ರತಿಭಟನೆಯನ್ನು ಮಾಡಿದೆ. ಆಮೇಲೆ ಜನಸಾಮಾನ್ಯರೇ ಒಂದು ಅಭಿಯಾನವನ್ನು ಬೆಂಗಳೂರಿನಿಂದ ಹಿಡಿದು ರಾಜ್ಯದ ಬೇರೆ ಬೇರೆ ಕಡೆ ಮಾಡಿದ್ದಾರೆ. ಯಾಕೆಂತಂದರೆ ದಯಾನಂದ್ ಒಬ್ಬ ನಿಷ್ಠಾವಂತ, ಕರ್ತವ್ಯನಿಷ್ಠ ಕನ್ನಡದ ಅಧಿಕಾರಿ. ತನ್ನ ಮಕ್ಕಳ ಬರ್ತ್ಡೇಗೂ ಹೋಗದೆ 24 ಗಂಟೆ 24/7 ಕೆಲಸ ಮಾಡಿದಂಥ ವ್ಯಕ್ತಿ. ಕರ್ತವ್ಯ ಬೇರೆ ಅಲ್ಲ, ನನ್ನ ಬದುಕು ಬೇರೆ ಅಲ್ಲ, ಅದು ಎರಡನ್ನು ಏಕೀಕೃತಗೊಳಿಸಿ ಅವರು ತನ್ನ ವೃತ್ತಿ ಜೀವನವನ್ನು ಮಾಡಿದ್ದು. ಅದರ ಬಗ್ಗೆನೇ ನಿಮಗೆ ಕೆಲವು ಎಪಿಸೋಡ್ ಮಾಡುವಷ್ಟು ಒಬ್ಬ ನಿಷ್ಠಾವಂತ ಅಧಿಕಾರಿಯ ದಿನಚರಿಯೂ ಇದೆ, ಅವರ ಕರ್ತವ್ಯ ನಿಷ್ಠತೆಗೆ ಬೇಕಾದಷ್ಟು ಸಾಕ್ಷಿಯ ನೆಲೆಗಳು ಇವೆ. ಹಾಗಾಗಿ ದಯಾನಂದ್ ಅವರ ಬಗ್ಗೆ ಕರ್ನಾಟಕದ ಸರ್ಕಾರ, ಕಾಂಗ್ರೆಸ್ಸು, ಅದರಲ್ಲೂ ಸಿದ್ದರಾಮಯ್ಯನವರು ತೆಗೆದುಕೊಂಡಂಥ ನಿರ್ಧಾರ ಅತ್ಯಂತ ಅಕ್ರಮವಾದದ್ದು, ಅಮಾನುಷವಾದದ್ದು ಮತ್ತು ಅದು ತನ್ನ ತಪ್ಪನ್ನು ಮುಚ್ಚಿಕೊಳ್ಳಿಕ್ಕೆ ಅವರನ್ನು ಬಲಿಪಶು ಮಾಡಿದ್ದು ಅನ್ನೋದು ಸಾರ್ವಜನಿಕವಾಗಿ ಹೊಮ್ಮಿದ ಅಭಿಪ್ರಾಯ. ಈ BJP, JDS ಇವತ್ತಿಗೂ CM, DCM, ಗೃಹ ಮಂತ್ರಿ ರಾಜೀನಾಮೆ ಕೊಡಬೇಕು ಅಂತ ಅವರು ಹೋರಾಟವನ್ನು ಮಾಡ್ತಾ ಇದ್ದಾರೆ, ಒತ್ತಡವನ್ನು ತರ್ತಾ ಇದ್ದಾರೆ, ಅದು ಪ್ರಶ್ನೆ ಬೇರೆ. ಆದರೆ ಸಾರ್ವಜನಿಕವಾಗಿಯೇ ದಯಾನಂದ್ ಅವರ ಪರವಾಗಿ ಒಂದು ದೊಡ್ಡ ಪ್ರತಿಭಟನೆ ಮತ್ತು ಅವರ ಪರವಾದಂಥ ಒಂದು ಆಶಯದ ಅಲೆ ಎದ್ದಿದೆ. ಮೊದಲನೇದಾಗಿ ದಯಾನಂದ್ IPS ಮತ್ತು IAS ಅನ್ನ ಅಮಾನತುಗೊಳಿಸುವಂಥ ಅಧಿಕಾರವೇ ರಾಜ್ಯ ಸರ್ಕಾರಕ್ಕಿಲ್ಲ. ಅದು ಸಂಪೂರ್ಣ ಕೇಂದ್ರ ಸರ್ಕಾರದ ಗೃಹ ಇಲಾಖೆಗೆ ಸಂಬಂಧಪಟ್ಟಂಥ ವಿಚಾರ. ಒಮ್ಮೆ ರಾಜ್ಯ ಸರ್ಕಾರ ಅಂತ ನಿರ್ಧಾರವನ್ನು ತೆಗೆದುಕೊಳ್ತು ಅಂತಾದರೆ ವಿತಿನ್ 15 ಡೇಸ್, 15 ದಿನದ ಒಳಗಡೆ ತನ್ನ ವಿವರಣೆಯನ್ನು ಕೊಡಬೇಕು. ನಾನು ಯಾವ ಕಾರಣಕ್ಕಾಗಿ ಸಸ್ಪೆಂಡ್ ಮಾಡಿದ್ದೇವೆ ಅನ್ನುವಂಥ ವಿವರಣೆಯನ್ನು ಕೊಡಬೇಕು. ಆ ವಿವರಣೆ ಶಾಸ್ತ್ರೋಕ್ತವಾಗಿದ್ದರೆ, ಕಾನೂನುಬದ್ಧವಾಗಿದ್ದರೆ ಅದು ಕೇಂದ್ರ ಸರ್ಕಾರ ಒಪ್ಪಲೂಬಹುದು, ಕೇಂದ್ರ ಸರ್ಕಾರ ಅದನ್ನು ರದ್ದುಗೊಳಿಸಲೂಬಹುದು. ಆದರೆ ಬಹುತೇಕವಾಗಿ ಕಾರ್ಯಕಾರಣ ಸಂಬಂಧವನ್ನು ನೋಡಿ ಕಾನೂನಾತ್ಮಕವಾಗಿ ಅಮಾನತುಗೊಳಿಸಿದ ಕ್ರಮ ಸರಿ ಇದೆಯೇ ಅನ್ನುವಂಥ ನೆಲೆಯಲ್ಲಿ ಗೃಹ ಇಲಾಖೆ ಪರಿಶೀಲನೆ ಮಾಡಿ ಅದನ್ನು ಒಪ್ಪುದು ಅಥವಾ ತಿರಸ್ಕರಿಸುವಂಥ ಕೆಲಸ ಮಾಡ್ತಾರೆ. ಮೊದಲನೇದಾಗಿ ನಾಳೆ 19ನೇ ತಾರೀಕಿಗೆ 15 ದಿನ ಮುಗಿತಾ ಇದೆ, ಇವತ್ತು ಲಾಸ್ಟ್ ಡೇಟು. ಆದರೆ ಈವರೆಗೂ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಕಮಿಷನರ್ ದಯಾನಂದ್ ಅವರ ಅಮಾನತಿನ ಪ್ರಶ್ನೆಯನ್ನು ವಿವರಣೆಯ ರೂಪದಲ್ಲಿ ಇನ್ನೂವರೆಗೆ ಕೊಟ್ಟಿಲ್ಲ.
ಕೊಡಲೇಬೇಕಾಗತ್ತೆ, ಕೊಡದೇ ಇದ್ರೂ ಕೂಡ ಅದು ತಪ್ಪಾಗತ್ತೆ. ಈ ಕೊಡದೇ ಇರುವಂಥ, ಕೊನೆಯ ಗಳಿಗೆಯಲ್ಲೂ ಇವತ್ತಿನವರೆಗೆ ಕೊಡದೇ ಇರುವಂಥ ಘಟನೆ ಹಿನ್ನೆಲೆಯಲ್ಲಿ ಎರಡು ಬಹಳ ಮುಖ್ಯವಾದಂಥ ಆತಂಕಗಳು ಕಾಣ್ತಾ ಇದೆ. ಹಾಗೆ ಮಾಡಿದರೂ ತಪ್ಪು, ಹೀಗೆ ಮಾಡಿದರೂ ತಪ್ಪು, ಹಾಗೆ ಮಾಡಿದರೂ ಮುಖಭಂಗ, ಹೀಗೆ ಮಾಡಿದರೂ ತಪರಾಕಿ. ಈ ಸಂದಿಗ್ಧದಲ್ಲಿ ಸಿದ್ದರಾಮಯ್ಯನವರು ಕೂತಿದ್ದಾರೆ ಅಥವಾ ನಿಂತಿದ್ದಾರೆ. ಹಾಗಾದರೆ ಏನದು ನೋಡಿ, ಈಗ ಕೇಂದ್ರ ಸರ್ಕಾರಕ್ಕೆ ಒಮ್ಮೆ ವಿವರಣೆಯನ್ನು ಇವತ್ತು ಸಂಜೆ ಒಳಗಡೆ ಕೊಟ್ಟರು ಅಂತ ಇಟ್ಕೊಳ್ಳಿ. ಅಲ್ಲಿ ಏನಾಗುತ್ತೆ, ಪ್ರಾಥಮಿಕ ವಿಚಾರಣೆ ನಡೆದಿದೆಯೇ, ಇನ್ವೆಸ್ಟಿಗೇಷನ್ ನಡೆದಿದೆಯೇ ಅಂತ ನೋಡಿದರೆ ಯಾವುದೇ ರೀತಿಯಲ್ಲೂ ಈಗ ಕಮಿಷನರ್ ಅವನನ್ನು ನಾವು ಯಾಕೆ ಅಮಾನತು ಮಾಡ್ತಾ ಇದ್ದೇವೆ, ಈ ಪ್ರಕರಣಕ್ಕೆ ಕಮಿಷನರ್ ಅವರ ನಿರ್ಲಕ್ಷ್ಯವೇ ಕಾರಣ ಅಂತ ಆದರೆ ಯಾಕೆ, ಹೇಗೆ, ಏನು, ಅವರ ತಪ್ಪೇನಿದೆ, ಅವರನ್ನು ನೀವು ಟಾರ್ಗೆಟ್ ಮಾಡೋದಕ್ಕೆ ಇರುವ ಕಾರಣಗಳೇನು, ಈ ರೀತಿಯ ಒಂದು ಪ್ರಾಥಮಿಕವಾದಂಥ ಒಂದು ತನಿಖೆ ಆಗತಕ್ಕದ್ದು. ತನಿಖೆ ಆದ ಮೇಲೆ ನೀವು ಅಮಾನತನ ಅಂತ ಒಂದು ಆ್ಯಕ್ಷನ್ನನ್ನು ತೆಗೆದುಕೊಳ್ಳತಕ್ಕದ್ದು, ಇದು ಕಾನೂನು. ಮೊದಲನೇದಾಗಿ ಈ ಅಮಾನತಿನ ಒಂದು ಪ್ರಕ್ರಿಯೆಯನ್ನು, ತೀರ್ಮಾನವನ್ನು ಯಾವುದೇ ರೀತಿಯಲ್ಲೂ ಲಿಖಿತ ರೂಪದಲ್ಲೂ ಪಡೆದಿಲ್ಲ, ಲಿಖಿತ ರೂಪದಲ್ಲೂ ಹೊರಡಿಸಿಲ್ಲ. ಆಮೇಲೆ ಬಹುಶಃ ಮೌಖಿಕ ಆದೇಶವನ್ನು ಮಾಡಿದ ಮೇಲೆ ಲಿಖಿತ ರೂಪದಲ್ಲಿ ಅವರಿಗೆ ಕೊಟ್ಟಿರಲೂಬಹುದು. ಆದರೆ ಈ ಪ್ರಕರಣ ನಡೆದದ್ದು ಹೇಗೆ, ಪ್ರಕ್ರಿಯೆ ನಡೆದದ್ದು ಹೇಗೆ ಅಂತ ನೋಡಿದ್ರೆ, ಸಿದ್ದರಾಮಯ್ಯನವರು ದಿಢೀರಾಗಿ ಪತ್ರಿಕಾಗೋಷ್ಠಿಯನ್ನು ಕರೀತಾರೆ. ಪತ್ರಿಕಾಗೋಷ್ಠಿಯಲ್ಲಿ ಎರಡು ತೀರ್ಮಾನವನ್ನು ಘೋಷಿಸ್ತಾರೆ. ಒಂದು, RCB, DNA ಮತ್ತು KCI ಸಂಬಂಧಪಟ್ಟು ಇದಕ್ಕೆ ಯಾರ್ಯಾರೆಲ್ಲ ಜವಾಬ್ದಾರಿ ಇದ್ದಲ್ಲೋ ಅವರನ್ನು ಬಂಧಿಸಿ ಅಂತ ಪ್ರೆಸ್ ಮೀಟಲ್ಲೇ ಹೇಳುವಂಥದ್ದು. ಇದು ಪ್ರೆಸ್ ಮೀಟಲ್ಲಿ ಹೇಳಿದ ಮೇಲೆ ಅದು ಕಾರ್ಯರೂಪಕ್ಕೆ ಬರ್ತದೆ. ಅದನ್ನು ಮಾಡಿದ್ದೇ ಶತಮೂರ್ಖತನ ಮತ್ತು ಅದು ಕಾನೂನಿನ ಪ್ರಕಾರ ತಪ್ಪು ನಡೆ ಅನ್ನೋದನ್ನು ಹೈಕೋರ್ಟು ಸರ್ಕಾರಕ್ಕೆ ಛೀಮಾರಿ ಹಾಕಿ ಬಂಧಿಸಿದವರನ್ನು ತಕ್ಷಣ ಜಾಮೀನು ಮೇಲೆ ಬಿಡುಗಡೆ ಮಾಡಿದೆ. ಅದರ ಅರ್ಥ ಏನು? ನೀವು ಮಾಡಿದ್ದು ತಪ್ಪು, ರಾಜ್ಯ ಸರ್ಕಾರ ಇಟ್ಟ ಹೆಜ್ಜೆ ತಪ್ಪು. ಅದೇ ಪ್ರೆಸ್ ಮೀಟಲ್ಲಿ ಇನ್ನೊಂದು ಆದ ತಪ್ಪೇನು ಅಂತಂದರೆ, ಪೊಲೀಸ್ ಕಮಿಷನರ್ ದಯಾನಂದ ಮತ್ತು ಅವರ ಸಂಬಂಧಪಟ್ಟಂಥ 5 ಜನರನ್ನ ಸಸ್ಪೆಂಡ್ ಮಾಡಿದ್ದು.
ಪ್ರಾಥಮಿಕ ವಿಚಾರಣೆ ಇಲ್ಲ, ಯಾವುದೇ ರೀತಿಯ ಇನ್ವೆಸ್ಟಿಗೇಷನ್ ಇಲ್ಲ. ಆ ಇನ್ವೆಸ್ಟಿಗೇಷನ್ ಇಲ್ಲದೇನೆ ಅವರನ್ನು ಸಸ್ಪೆಂಡ್ ಮಾಡುವಂಗಿಲ್ಲ. ಮೂಲತಃ ಕಮಿಷನರ್ IAS IPSಗಳನ್ನು ರಾಜ್ಯ ಸರ್ಕಾರ ಸಸ್ಪೆಂಡ್ ಮಾಡುವ ಹಾಗಿಲ್ಲ, ಅಮಾನತು ಮಾಡುವ ಹಾಗಿಲ್ಲ, ಅಥವಾ ಡಿಸ್ಮಿಸ್ ಮಾಡುವ ಹಾಗಿಲ್ಲ. ನಾವು ಈ ಕಾರಣಕ್ಕಾಗಿ ಮಾಡ್ತಾ ಇದ್ದೇವೆ ಅನ್ನುವಂಥದ್ದಕ್ಕೆ ಒಂದು ಪ್ರೊಸೀಜರ್ ಅಂತಿದೆ. ಆ ಪ್ರೊಸೀಜರನ್ನೇ ಫಾಲೋ ಮಾಡಿಲ್ಲ. ಹಾಗಾಗಿ ಈಗ ವಿವರಣೆಯನ್ನು ಇಲ್ಲಿವರೆಗೆ ಕಳಿಸದೇ ಇರುವ ಕಾರಣ ಇದು. ಯಾಕೆಂತಂದ್ರೆ ಕೇಂದ್ರ ಸರ್ಕಾರಕ್ಕೆ ಈ ವಿವರಣೆ ಹೋದರೆ ಅದು ಪ್ರೊಸೀಜರ್ ಫಾಲೋ ಆಗಿದೆಯಾ ನೋಡ್ತಾರೆ, ಅದಕ್ಕೊಂದು ಕ್ರಮ ಅಂತಿದೆ, ರೀತಿ ನೀತಿ ವಿಧಿವಿಧಾನ ಅಂತಿದೆ, ಅದನ್ನೆಲ್ಲ ಫಾಲೋ ಮಾಡಿದಾರಾ? ನೋ. ಅವಾಗೇನಾಗುತ್ತೆ, ಕೇಂದ್ರ ಸರ್ಕಾರ ಅದನ್ನು ತಿರಸ್ಕಾರ ಮಾಡ್ತದೆ, ರದ್ದುಗೊಳಿಸ್ತದೆ. ಆ ಕ್ಷಣಕ್ಕೆ ಮತ್ತೆ ಕಮಿಷನರ್ ದಯಾನಂದ್ ಅವರು ರೀಇನ್ಸ್ಟೇಟ್ ಆಗ್ತಾರೆ. ಆವಾಗ ಸರಿಯಾಗಿ ಸಿದ್ದರಾಮಯ್ಯನವರ ಮುಖಕ್ಕೆ ಮಂಗಳಾರತಿ ಗ್ಯಾರಂಟಿ. ಇದು ಸಂಪೂರ್ಣವಾಗಿ ಸಿದ್ದರಾಮಯ್ಯನವರು ಗೊತ್ತಿದೆ. ಆದ್ರಿಂದಲೇ ಈಗ ಏನು ಅಲ್ಲಿಗೆ ವಿವರವನ್ನು ಕಳಿಸಿಲ್ಲ. ಪ್ರಾಯಶಃ ಇದರ ವಿವರವನ್ನು ಕಳಿಸದೇ ಇರುವುದರಿಂದ ಹಾಗಾದರೆ ಸರ್ಕಾರದ ಮುಂದಿನ ಹೆಜ್ಜೆ ಏನು? ಏನೋ ಆಯಿತು, ಗಡಿಬಿಡಿಯಲ್ಲಿ ಆಗಬಾರದ ತಪ್ಪುಗಳಾಗಿದೆ, ಆದ್ದರಿಂದ ಕಮಿಷನರ್ ಅವರ ಅಮಾನತನ್ನು ನಾವು ಹಿಂದೆ ತೆಗೆದುಕೊಂಡಿದ್ದೇವೆ ಅಂತ ಪ್ರಾಯಶಃ ನಾಳೆ ಬೆಳಗ್ಗೆ ಘೋಷಣೆಯೂ ಆಗಬಹುದು. ಒಮ್ಮೆ ಹೀಗೆ ಆದರೂ ಕೂಡ ಪೊಲೀಸ್ ಇಲಾಖೆಯ ಎದುರು ಮೊದಲ ಬಾರಿಗೆ, ಪ್ರಾಯಶಃ ಕರ್ನಾಟಕದ ಇತಿಹಾಸದಲ್ಲಿ ಮೊದಲ ಬಾರಿಗೆ ಗೋಣು ಹಾಕಿದ, ತಲೆಬಾಗಿದ, ತನ್ನದೇ ತಪ್ಪಿನಿಂದ ಒಬ್ಬ ತಪ್ಪಿತಸ್ಥನಾಗಿ ತನ್ನ ತೀರ್ಮಾನವನ್ನೇ ವಾಪಸ್ ತೆಗೆದುಕೊಂಡಂತ ಮೊದಲ ಮುಖ್ಯಮಂತ್ರಿ ಆಗ್ತಾರೆ. ಕಳಿಸಿದ್ರೆ ಕೇಂದ್ರ ಸರ್ಕಾರದಿಂದ ತಪರಾಕಿ ಮತ್ತು ಮುಖಭಂಗ ಗ್ಯಾರಂಟಿ. ಕಳಿಸದೇ ಇದ್ದರೆ ಕಾನೂನನ್ನ ಉಲ್ಲಂಘನೆ ಮಾಡಿದಾಗತ್ತೆ. 15ನೇ ದಿನ ಇವತ್ತು ಲಾಸ್ಟು ಕಳಿಸತಕ್ಕದ್ದು. ಕಳಿಸದೇ ಇದ್ದರೆ ನಿಮ್ಮ ತೀರ್ಮಾನವನ್ನೇ ನೀವು ವಾಪಸ್ ತಗೋಬೇಕು. ಯಾಕೆ ಇಂಥ ಸಂದಿಗ್ಧ ಸ್ಥಿತಿ ಅಂದರೆ, ಈಗ ನೋಡಿ, ನಿಮಗೆ 3:30 ಗಂಟೆಗೆ ಕಾಲ್ತುಳಿತ ಆಗಿದೆ, 5:30ವರೆಗೆ ನಮಗೆ ಯಾರಿಗೂ ಈ ಸಂಗತಿ ಗೊತ್ತಿಲ್ಲ. ಸಿದ್ದರಾಮಯ್ಯನವರು ನಮಗೆ ಗೊತ್ತಿಲ್ಲ ಅಂತ ಹೇಳಿದ್ದಾರೆ. ನಿಮಗಾಗಾದ್ರೆ ಸರ್ಕಾರದ ಇಂಟೆಲಿಜೆನ್ಸ್ ಡಿಪಾರ್ಟ್ಮೆಂಟು ಇಷ್ಟರ ಮಟ್ಟಿಗೆ ಖರಾಬಾಗಿದೆಯಾ? ನಿಮ್ಮ ಪೊಲೀಸ್ ವ್ಯವಸ್ಥೆ ಇಷ್ಟರ ಮಟ್ಟಿಗೆ ಖರಾಬಾಗಿದೆಯಾ? ನಿಮ್ಮ ಸಂಪರ್ಕ ವ್ಯವಸ್ಥೆ ಇಷ್ಟರ ಮಟ್ಟಿಗೆ ಕೆಟ್ಟೋಗಿದೆಯಾ? ಹಾಗಾದರೆ ಪೆಹಲ್ಗಾಮು ಮತ್ತು ಮೊನ್ನೆ ಅಹಮದಾಬಾದಿನಲ್ಲಿ ನಡೆದಂಥ ಏರ್ ಕ್ರಾಶಿಗೆ ಇಂಟೆಲಿಜೆನ್ಸ್ ಡಿಪಾರ್ಟ್ಮೆಂಟು ಇತ್ಯಾದಿ ಇತ್ಯಾದಿ ಅಂಥೇಳಿ ಬೊಗಳೆ ಬಿಟ್ಟು ಮೋದಿಯವರನ್ನೇ ರಾಜೀನಾಮೆ ಕೇಳುವ ದಾಷ್ಟ್ಯಕ್ಕೆ, ದರ್ಪಕ್ಕೆ, ದುರಹಂಕಾರಕ್ಕೆ ಮುಂದಾಗ್ತಿರಲ್ಲ, ನಿಮ್ಮ ಕಾಲ್ಬುಡಕ್ಕೆ ಕುಂಬಳಕಾಯಿ ಕೊಳೆತು ಬಿದ್ದಿದೆ.
ಯಾರಾದರೂ ನಂಬುವಂಥದ್ದ ಇದು? ಕೋರ್ಟಲ್ಲಿದೆ ನಿಮ್ಮ ಮಾರಿ ಹಬ್ಬ. 3:30 ಆದದ್ದು 2 ಗಂಟೆ ನಂತರ ನಮಗೆ ಗೊತ್ತಾಯಿತು ಅಂತ ಹೇಳ್ತಿರಲ್ಲ, ಆ ಕಾರಣಕ್ಕಾಗಿ ಪೊಲೀಸ್ ಕಮಿಷನರನ್ನು ನಾವು ಬಲಿ ಹಾಕ್ತಾ ಇದ್ದೇವೆ ಅಂತ ಹೇಳ್ತಿರಲ್ಲ, ಇದು ಯಾರಾದರೂ ಒಪ್ಪುವಂಥದ್ದೇನು? ಮೇಲಾಗಿ ನಿಮ್ಮ DPR Satyavathi ಇರ್ಬೋದು, DCM Shivakumar ಇರ್ಬೋದು, ಎಲ್ಲರೂ ಇಲ್ಲಿ ಕಾರ್ಯಕ್ರಮಕ್ಕೆ ಬರಬೇಡಿ, ಅಲ್ಲಿಗೆ ಬನ್ನಿ, ಇಲ್ಲಿ ಕಾರ್ಯಕ್ರಮ ಮುಗೀತು ಅಲ್ಲಿಗೆ ಬನ್ನಿ. ಅದರಲ್ಲೂ ಸತ್ಯವತಿ ಅವರಂತೂ ಹೇಳ್ತಾರೆ, KC ಅವರು ನಮ್ಮ ಹತ್ರ ಅನುಮತಿ ಕೇಳಿದ್ರು, ಮುಖ್ಯಮಂತ್ರಿಗಳು ಅಧಿಕೃತವಾಗಿ ಅನುಮತಿ ಕೊಟ್ಟಿದ್ದಾರೆ, ಪರ್ಮಿಷನ್ ಕೊಟ್ಟಿದ್ದಾರೆ, ಆದ್ದರಿಂದ ಸಾರ್ವಜನಿಕರು ಅಲ್ಲಿಗೆ ಕಾರ್ಯಕ್ರಮಕ್ಕೆ ಹೋಗಿ ಅಂತ ಇಷ್ಟೆಲ್ಲ ಹೇಳಿದ್ದು ದಾಖಲಾಗಿದೆ. ಇಷ್ಟಾಗಿಯೇನೋ ನಮಗೆ ಗೊತ್ತಿಲ್ಲ, ರಾಜ್ಯಪಾಲರನ್ನು ನಾನು ಕರೆದಿಲ್ಲ, ಆಮೇಲೆ ನಾನು ಹೋಗ್ತಾ ಇದ್ದೇನೆ, ನೀವು ಬನ್ನಿ, ಮದುವೆ ಮನೆ, ಸಂಬಂಧಿಕರ ಮನೆ ಊಟ, ಬನ್ನಿ ಮರ್ರೆ, ನಾನು ಹೋಗುವ, ನೀವು ಬಂದ್ಬಿಡಿ. ರಾಜ್ಯಪಾಲರನ್ನ ಇಷ್ಟು ಸಸಾರವಾಗಿ ಟೇಕನ್ ಫಾರ್ ಗ್ರಾಂಟೆಡ್ ಆಗಿ ಮುಖ್ಯಮಂತ್ರಿಗಳು, ಇಷ್ಟು ಅನುಭವಿ ಮುಖ್ಯಮಂತ್ರಿ, ಎರಡನೇ ಬಾರಿ ಮುಖ್ಯಮಂತ್ರಿ, 16 ಬಜೆಟ್ ಮಂಡಿಸಿದವರು ಸಿದ್ದರಾಮಯ್ಯನವರಂತ ಬಾಯಲ್ಲಿ ಬರುವಂಥ ಮಾತಿದು. ಈ ಎಲ್ಲ ಮಾತು, ಕತೆ, ಸುಳ್ಳು, ಸಪ್ಟೆ ಇದರ ಮೂಲಕ ಸಾರ್ವಜನಿಕವಾಗಿ ಮತ್ತು ಬಹಿರಂಗವಾಗಿ ಮುಖ್ಯಮಂತ್ರಿಗಳು ಸಿಲುಕಿಕೊಂಡಿದ್ದಾರೆ ಕಾಲ್ತುಳಿತ ಪ್ರಕರಣದಲ್ಲಿ. ಕೋರ್ಟಿನ ಪ್ರತಿ ಹಂತದ ಛೀಮಾರಿಗೂ ಮುಖ್ಯಮಂತ್ರಿಗಳು ಒಳಗಾಗುವ ಎಲ್ಲ ಲಕ್ಷಣಗಳು ಕಾಣ್ತಾ ಇದೆ. ಯಾಕೆಂದರೆ ಆಡಿಯೋ ರೆಕಾರ್ಡ್ ಇದೆ, ವಿಡಿಯೋ ರೆಕಾರ್ಡ್ ಇದೆ, ಎಲ್ಲವೂ ಇದೆ. ಹಾಗಾಗಿ ನೀವು ಪೊಲೀಸ್ ಕಮಿಷನರ್ ಅವರನ್ನು ಅಮಾನತು ಮಾಡ್ತೀರಿ ಅಂತಾದರೆ ಒಂದು ಕೇಂದ್ರ ಸರ್ಕಾರದ ಗೈಡ್ಲೈನ್ಸ್ಗಳ ಉಲ್ಲಂಘನೆ, ಶಿಸ್ತಿನ ಉಲ್ಲಂಘನೆ, ಕಾನೂನಿನ ಉಲ್ಲಂಘನೆ. ನೀವು ಮಾಡಿದ ಮೇಲೆ 15 ದಿನದೊಳಗೆ ರಿಪೋರ್ಟ್ ಕೊಡಬೇಕಾಗಿತ್ತು, ಅದನ್ನು ಕೊಟ್ಟಿಲ್ಲ. ಪ್ರಾಥಮಿಕ ವಿಚಾರಣೆ ಮಾಡದೆ ಅಮಾನತು ಮಾಡುವಾಗೇ ಇಲ್ಲ, ಅದನ್ನೂ ಮಾಡಿಲ್ಲ. ಮತ್ತೆ ಹೇಗೆ? ಹಾಗಾಗಿ ಅಡಕತ್ರಿಯಲ್ಲಿ ಸಿಕ್ಕಂತ ಅಡಿಕೆ, ಹಾಗೆ ಮಾಡಿದ್ರೂ ತಪ್ಪು, ಹೀಗೆ ಮಾಡಿದ್ರೂ ತಪ್ಪು. ಈಗ ಅದರ ಮಧ್ಯೆ ವಿಕಾಸ್ ಪಶ್ಚಿಮ ವಿಭಾಗದ IGP ಅವರು ಈಗ CITಗೆ ಹೋಗಿದ್ದಾರೆ. ನನ್ನನ್ನು ಅಥವಾ ನಮ್ಮನ್ನು ಯಾವ ರೀತಿಯಲ್ಲಿ ನೀವು ಅಮಾನತು ಮಾಡಿದ್ದೀರಿ? ಪ್ರಾಥಮಿಕ ವಿಚಾರಣೆ ಇಲ್ಲದೆ ಅಮಾನತು ಮಾಡಿದ್ದು ಕಾನೂನು ಬಾಹಿರ, ಪ್ರೊಸೀಜರ್ ಇದು ಲ್ಯಾಪ್ಸು ಅಂತ ಅವರು ಹೋಗಿದ್ದಾರೆ. ಈಗ ಏನಾದರೂ CIT ಈ ಪ್ರಾಥಮಿಕವಾದಂಥ ವಿಚಾರಣೆಯನ್ನು ಮಾಡದೇನೆ ಏಕಾಏಕಿ ಪತ್ರಿಕಾಗೋಷ್ಠಿಯಲ್ಲಿ ಮೌಖಿಕವಾಗಿ ಅಮಾನತುಗೊಳಿಸಿದ್ದೇನೆ ಅಂತ ಉದ್ಘೋಷಿಸಿದಂಥ ಮುಖ್ಯಮಂತ್ರಿಯವರ ಈ ನಡೆ, ಈ ನಿಲುವು, ಈ ಪ್ರಕ್ರಿಯೆ ತಪ್ಪು ಅಂತಾದರೆ ಮತ್ತೆ ಮುಖ್ಯಮಂತ್ರಿಯವರು ಇನ್ನೊಂದು ಇದರಲ್ಲಿ ಸಿಕ್ಕಾಕೊಳ್ತಾರೆ.
ಅಂದರೆ ಈ ಮನುಷ್ಯ ತನ್ನದೇ ಆದಂಥ ಒಂದು ಉದ್ಧಟತನ, ದರ್ಪ, ಹಿಟ್ಲರ್ಗಿರಿ, ನಾವೇನು ಮಾಡಿದರೂ ನಡೀತದೆ ಅನ್ನುವಂಥ ಒಂದು ನೆಲೆಯಲ್ಲಿ ಕೈಗೊಂಡಂಥ, ಎಕ್ಸ್ಪೆಷಲಿ ಈ ಕಾಲ್ತುಳಿತದ ಪ್ರಕರಣದಲ್ಲಿ ಸಿದ್ದರಾಮಯ್ಯನವರು ಮತ್ತು DCM Shivakumar ಅವರು ವರ್ತಿಸಿದ ವರ್ತನೆ, ಅವರು ಹೇಳಿದ ಸುಳ್ಳು, ಸಾರ್ವಜನಿಕರ ಕಣ್ಣಿಗೆ ಮಣ್ಣೆರಚುವ ಕೆಲಸ, ಮಾಧ್ಯಮದವರ ಮೇಲೇನೆ ಹರಿಹಾಯ್ದದ್ದು, ಮಾಧ್ಯಮದವರ ಪ್ರಶ್ನೆಯನ್ನೇ ಅರಗಿಸಿಕೊಳ್ಳಿಕ್ಕಾಗದೇ ಇರುವಂಥದ್ದು. ಯಾಕೆಂದರೆ ಮನುಷ್ಯನ ಒಳಗಡೆ ಒಂದು ಸುಳ್ಳಿನ ದಿವ್ಯ ನರ್ತನ ನಡೀತಾ ಇರುವಾಗ ನೀವು ಅದನ್ನು ಸತ್ಯವಾಗಿ ಕನ್ವರ್ಟ್ ಮಾಡಲಿಕ್ಕೆ ಹೋಗುವಂಥ ಸಾಹಸ ಮಾಡುವಾಗ ನೀವು ಅಧೀರರಾಗ್ತೀರಿ, ನೀವು ವಿಚಲಿತ ಆಗ್ತೀರಿ, ಉನ್ಮಾದಗೊಳ್ತೀರಿ, ಪ್ರಶ್ನೆ ಕೇಳುವಾಗೆಲ್ಲ ಸಿಟ್ಟುಗೊಳ್ತೀರಿ. ಅದು ಅದರ ಲಕ್ಷಣ. ಹಾಗಾಗಿ ಈ ದಯಾನಂದ್ ಅವರ ಅಮಾನತಿನ ಪ್ರಕರಣ ಈಗ ಖಂಡಿತವಾಗಿಯೂ ಸಿದ್ದರಾಮಯ್ಯನವರ ಕುತ್ತಿಗೆಗೆ ಬಂದಿದೆ. ಅವರ ಹೆಣದ ಸುಳ್ಳಿನ ಬಲೆಯಲ್ಲಿ, ಚಕ್ರವ್ಯೂಹದಲ್ಲಿ ಅವರೇ ಸಿಲುಕೊಂಡಿದ್ದಾರೆ. ಕೇಂದ್ರಕ್ಕೆ ಕಳಿಸಿದ್ರೂ ಕಷ್ಟ, ಕಳಿಸದೇ ಇದ್ರೂ ಇಲ್ಲಿ ಕರ್ನಾಟಕದ ಜನರ ಎದುರು ಸಂಪೂರ್ಣವಾಗಿ ಬೆತ್ತಲಾಗುವ, ಮುಖಭಂಗಗೊಳ್ಳುವ ಮತ್ತು ತಪರಾಕಿ ಹಾಕಿಸ್ಕೊಳ್ಳುವಂಥ ಒಂದು ದುರ್ವಿಧಿ ಖಂಡಿತವಾಗಿಯೂ ಸಿದ್ದರಾಮಯ್ಯನವರಿಗೆ ದಕ್ಕಲಿದೆ. ಕಾದು ನೋಡೋಣ ನಾಳೆ ಯಾವ ರೀತಿ ಆಗತ್ತೆ. ಕೇಂದ್ರಕ್ಕೆ ಕಳಿಸ್ತಾರೋ, ಕೇಂದ್ರದಿಂದ ಶಂಕದಿಂದ ನೀರು ಬಿದ್ದು ಇವರು ಪುನೀತರಾಗ್ತಾರೋ, ಅಥವಾ ಇಲ್ಲಿಯೇ ಇಲ್ಲಪ್ಪ ನಾನು ಮಾಡಿದ ತಪ್ಪಾಗಿದೆ, ಅದು ಎಲ್ಲೋ ಅವಸರ ಅಂಥೇಳಿ ಯಾವುದಾದ್ರೂ ಒಂದು ಬೇರೆ ಸುಳ್ಳು ಕಾರಣ ಕೊಟ್ಟು ಮತ್ತೆ ಅವರನ್ನು ಅಮಾನತನ್ನು ಕ್ಯಾನ್ಸಲ್ ಮಾಡಿ ಬಹುಶಃ ಅವರನ್ನು ರೀಇನ್ಸ್ಟೇಟ್ ಮಾಡುವಂಥ ಕೆಲಸ ಮಾಡ್ತಾರೋ. ಕೊನೆಗೂ ಏನಾದರೂ ಆಗಲಿ, ನಾನು ರಾಜೀನಾಮೆ ಕೊಡೋದಿಲ್ಲ, ಮಾನ ಮರ್ಯಾದೆ ಅದು ಇದು ಯಾವುದರ ಬಗ್ಗೂ ನನಗೆ ಕಾಳಜಿ ಇಲ್ಲ. ಯಾಕೆಂದರೆ ಮೂಡ ಹಗರಣ, ಆ ಹಗರಣ, ಈ ಹಗರಣ, ಈಗಂತೂ ಇವತ್ತು ನಿನ್ನೆ ನಡೆದಂಥ ಒಂದು ಸಭೆ ಸಮಾರಂಭದಲ್ಲಿ DK Shivakumar ಮತ್ತು CM ಸಿದ್ದರಾಮಯ್ಯನವರು ಬಹಿರಂಗವಾಗಿ ಅಲ್ಲಿ ಜಗಳಾಡ್ಕೊಂಡಿದ್ದಾರೆ, ಬಹಿರಂಗವಾಗಿ ತಮ್ಮ ಅಸಮಾಧಾನವನ್ನು ತೋಡ್ಕೊಂಡಿದ್ದಾರೆ. ಹಾಗಾಗಿ ಇದು ಒಂದು ರೀತಿಯಲ್ಲಿ ನಿರ್ಲಜ್ಜ ಸರ್ಕಾರ, ನಿರಾಭಿಮಾನದ ಸರ್ಕಾರ. ಹಸಿ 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 ಸುಳ್ಳನ್ನು ಹೇಳಿಕೊಂಡು ಕೂಡ ತಾನು ಅಧಿಕಾರದಲ್ಲಿ ಇಳಿಸ್ತೇನೆ, ಅಧಿಕಾರದಲ್ಲಿ ಇಳಿಸುವವರು ನೀವ್ಯಾರು ಅಂತ ಮತದಾರರಿಗೆ ಧಮಕಿ ಹಾಕುವ ಲೆವೆಲ್ಗೆ ಈ ಸಿದ್ದರಾಮಯ್ಯನವರು ಬಂದಿರೋದು ಕರ್ನಾಟಕದ ಒಂದು ದುರದೃಷ್ಟ ಅಂತ ನಾನು ಭಾವಿಸ್ತೇನೆ. ಕೊನೆಗೂ ಸತ್ಯಮೇವ ಜಯತೆ ಅನ್ನೋದಕ್ಕೆ ದಯಾನಂದ್ ಅವರಂಥ ಪೊಲೀಸ್ ಕಮಿಷನರು, ದಕ್ಷ ಪೊಲೀಸ್ ಅಧಿಕಾರಿ, ಬಹಳ ಪ್ರಾಮಾಣಿಕ ಪೊಲೀಸ್ ಅಧಿಕಾರಿ, ಜನಮುಖಿಯಾಗಿ ತನ್ನ ಜೀವಮಾನವನ್ನೇ ತೇಯ್ದಂಥ ಒಬ್ಬ ಅಧಿಕಾರಿಗೆ ಕೊನೆಗೂ ಸತ್ಯಕ್ಕೆ ಜಯ ಸಿಗುವಂಥ ಎಲ್ಲ ಲಕ್ಷಣಗಳು 100ಕ್ಕೆ 100 ಇದೆ ಅನ್ನೋದರ ಬಗ್ಗೆ ಮಾತೇ ಬೇಡ. ನಮಸ್ತೆ.